ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ and welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ತುಂಬ ದಿನ ಆದಮೇಲೆ ನನ್ನ ಡೈಲಿ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಫ್ರೈಡೆ, ಆಷಾಢ ಶುಕ್ರವಾರ. ಹಾಗಾಗಿ ಇನ್ನೂ ಸ್ನಾನ ಮಾಡಿಲ್ಲ, ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು. ಮಗನ ಸ್ಕೂಲಿಗೆ ಕಳಿಸಿದ್ದಾಯಿತು. ಸೊ ಬೆಳಿಗ್ಗೆ ಬೇಗ ಎದ್ದು ಮಾಡಲಿಕ್ಕಾಗಲಿಲ್ಲ, ಮಕ್ಕಳನ್ನ ರೆಡಿ ಮಾಡಿ ಕಳ್ಸೋದೇ ಆಗ್ಬಿಡುತ್ತಲ್ಲ. ಸೊ ಅವ್ರನ್ನ ಕಳಿಸಿ ಇವಾಗ ಸ್ನಾನಕ್ಕೆ ಹೋಗಿ ಪೂಜೆ ಎಲ್ಲ ರೆಡಿ ಮಾಡ್ಕೊಬೇಕು. ಸೊ ಅದಕ್ಕಿಂತ ಮುಂಚೆ ಒಂದು ಸಾಂಬಾರಿಗೆ ರೆಡಿ ಮಾಡಿ ಇಟ್ಬಿಟ್ಟು ಹೋಗೋಣ ಅಂತ ಹೇಳಿ ಅಡುಗೆ ಮನೆಗೆ ಬಂದಿದ್ದೆ. ಆ್ಯಂಡ್ ಇದು ತುಂಬಾ ರೇರು, ನೋಡ್ತಾ ಇರ್ಬೋದು. ಬಿದಿರು ಕರಳೆ ಅಂತ ಕೂಡ ಕರೀತಾರೆ, ಬಿದಿರು ಅಂತಲೂ ಕೂಡ ಕರೀತಾರೆ, ಅಥವಾ ಕರಳೆ ಅಂತಲೂ ಕೂಡ ಕರೀತಾರೆ. ತುಂಬ ಜನಕ್ಕೆ ಇದನ್ನು ಹೇಗೆ ಮಾಡೋದು ಅಂತಲೂ ಗೊತ್ತಿರಲ್ಲ, ಜೊತೆಗೆ ಹೇಗಿರುತ್ತೆ ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಹಾಗಾಗಿ ಹಸ್ಬೆಂಡ್ ಫ್ರೆಂಡ್ ಕೊಟ್ಟು ಕಳಿಸಿದ್ರು, ಬಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ ಅಂತ ಹೇಳಿ ಆ ಫ್ರಿಡ್ಜಲ್ಲಿ ಹಾಗೆ ಎತ್ತಿಟ್ಟಿದ್ದೆ. ಸೊ ಈ ಥರ ಇದೆ. ತುಂಬ ಜನಕ್ಕೆ ಇದನ್ನು ಮಾಡೋದು ಹೇಗೆ ಅಂತಲೂ ಕೂಡ ಗೊತ್ತಿರೋದಿಲ್ಲ. ಹಾಗಾಗಿ ಈ ರೆಸಿಪಿನ ಮಾಡಿ ತೋರಿಸೋಣ ಅಂತ ಹೇಳಿ ವ್ಲಾಗು ಕೂಡ ಆಗುತ್ತೆ ಆ್ಯಂಡ್ ರೆಸಿಪಿನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ವ್ಲಾಗ್ನು ಕೂಡ ಶುರು ಮಾಡಿದ್ದೀನಿ. ಸೊ ಈ ಸಾಂಬಾರು ಮಾಡಬೇಕು ಅಂತಂದರೆ ಒಂದು ಓವರ್ ನೈಟ್ ನೆನೆ ಹಾಕಿ ನೆಕ್ಸ್ಟ್ ಡೇ ಸಾಂಬಾರು ಮಾಡಬೇಕು, ಇಲ್ಲ ಅಂತ ಆಲ್ ಇನ್ ಸಡನ್ ಸಾಂಬಾರು ಮಾಡೋಕ್ಕಾಗಲ್ಲ. ಬಟ್ ಇದು ತುಂಬಾ ಹೆಲ್ತ್ಗೆ ಬೆನಿಫಿಟ್ಸ್ ಇದೆ. ಹಾಗಾಗಿ ಆದಷ್ಟು ಸಿಕ್ಕಿದ್ರೆ ಈ ಥರ ಸಾಂಬಾರುಗಳನ್ನ ಮಾಡ್ಕೊಳ್ಳಿ. ಆ್ಯಂಡ್ ಇದನ್ನು ಫಸ್ಟ್ ಟೈಮ್ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಸಾಂಬಾರು. ನಾನು ಹೇಳೋ ಮೆಥಡಲ್ಲಿ ಮಾಡಿದ್ರೆ ಚೆನ್ನಾಗಿ ಸಾಂಬಾರು ಮಾಡ್ಕೊಬೋದು. ಸೊ ಇದನ್ನು ನಾನು ಹೇಗೆ ಕ್ಲೀನ್ ಮಾಡಿಕೊಂಡು ಕಟ್ ಮಾಡಿ ಹೇಗೆ ಸಾಂಬಾರು ಮಾಡ್ತೀನಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋಸ್ಗಳು ಆ್ಯಂಡ್ ನನ್ನ ರೆಸಿಪಿಗಳು ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಹೇಗೆ ಮಾಡೋದು, ಇದ್ರದ್ದು ಬೆನಿಫಿಟ್ಸ್ ಏನು, ಇದನ್ನು ಹೇಗೆಲ್ಲ ಯೂಸ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಬಟ್ ಇದು ಮೂರು ಕೊಟ್ಟು ಕಳಿಸಿದ್ದಾರೆ. ಬಟ್ ಇದು ನೋಡೋಕೆ ಇಷ್ಟು ದಪ್ಪ ಅಂತ ಅನಿಸುತ್ತೆ, ಬಟ್ ಇದು ಲೇಯರ್ಸ್ಗಳಿರೋದ್ರಿಂದ ಇದು ಲೇಯರ್ಸ್ನೆಲ್ಲ ರಿಮೂವ್ ಮಾಡ್ತು ಅಂತಂದರೆ ತುಂಬಾ ಚಿಕ್ಕದಾಗಿ ಅನಿಸುತ್ತೆ. ಸೊ ನೋಡ್ತಾ ಇರೋದಲ್ಲ, ಈ ಥರ ಎಲ್ಲ ಲೇಯರ್ಸ್ಗಳು ಬರುತ್ತೆ. ಮ್ಯಾಕ್ಸಿಮಮ್ ಲೇಯರ್ಸ್ಗಳು ಎಷ್ಟು ಬರುತ್ತೆ ಅಷ್ಟೂ ಕೂಡ ನೀಟಾಗಿ ತೆಗೆದಾಕಬೇಕು, ಇಲ್ಲ ಅಂತಂದರೆ ಇದೆಲ್ಲ ಕಟ್ ಮಾಡ್ಲಿಕ್ಕೆ ಆಗಲ್ಲ. ತೆಗೆದು ತೋರಿಸ್ತೀನಿ. ಇದು ತುಂಬಾ ಗಟ್ಟಿ ಇರುತ್ತೆ, ಹಾಗಾಗಿ ಡೈರೆಕ್ಟಾಗಿ ಮಾಡ್ತೀವಿ ಅಂತಂದರೆ ಇದನ್ನು ಡೈರೆಕ್ಟಾಗಿ ಸಾಂಬಾರು ಮಾಡ್ಲಿಕ್ಕೆ ಆಗಲ್ಲ. ಈ ಥರ ಬರಬೇಕು ಸ್ಕಿನ್ನು. ಈ ಥರ ಉಗುರಲ್ಲಿ ನಾವು ಟಚ್ ಮಾಡಿದ್ರೆ ಒಳಗಡೆ ಈಸಿಯಾಗಿ ಹೋಗಬೇಕು. ಸೊ ಈ ಥರ ಇತ್ತು ಅಂತಂದರೆ ನೈಸ್ ನೋಡ್ಕೊಂಡು ನಾವು ಕಟ್ಟಾಗುತ್ತೆ ಅನ್ನೋ ರೀತಿ ಇತ್ತು ಅಂತಂದರೆ ಕಟ್ ಮಾಡ್ಕೊಬೋದು. ಬಟ್ ಇದು ಎಷ್ಟು ಲೇಯರ್ಸ್ ಇರುತ್ತೆ ಅಷ್ಟನ್ನು ಕೂಡ ಫಸ್ಟು ತೊಗೊಬೇಕು. ಬಾಡಿಲಿ ಏನೇ ಇಶ್ಯೂಸ್ ಇದ್ರೂ ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಈ ಸಾಂಬಾರು ಸಿಗೋದು ತುಂಬಾ ರೇರು, ಬಟ್ ಸಿಕ್ಕಿದಾಗ ಈ ಥರ ಎಲ್ಲ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಟೇಸ್ಟ್ ವೈಸ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಕೆಲವೊಬ್ರು ಹೇಳ್ತಾರೆ ಕಹಿ ಇರುತ್ತೆ, ಇದು ಮಾಡಬೇಕಾದ್ರೆ ನೋಡ್ಕೊಂಡು ಮಾಡಬೇಕು ಅಂತ. ಬಟ್ ಇದಕ್ಕೊಂದಷ್ಟು ಮೆಥಡ್ಸ್ಗಳನ್ನೋದು ಇರುತ್ತೆ. ಸೊ ಆ ಮೆಥಡಲ್ಲೇ ಮಾಡ್ತು ಅಂತಂದರೆ ಸ್ವಲ್ಪನೂ ಕಹಿ ಇರಲ್ಲ, ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನಾನು ಮಾಡಿ ತೋರಿಸ್ತೀನಿ. ನಾನು ಕೂಡ ಇದನ್ನು ಸೆಕೆಂಡ್ ಟೈಮ್ ಮಾಡಿದ್ದು. ಸೊ ಫಸ್ಟ್ ಟೈಮ್ ಮಾಡಿದಾಗ ತುಂಬಾ ಚೆನ್ನಾಗಿ ಬಂದಿತ್ತು. ಅಜ್ಜಿನ ಕೇಳಿಕೊಂಡು ಮಾಡಿದ್ದೆ ಇದನ್ನು ಹೇಗೆ ಮಾಡೋದು ಅಂತ. ಸೊ ಹಾಗಾಗಿ ಸೆಕೆಂಡ್ ಟೈಮ್ ಮಾಡ್ತಾ ಇರೋದ್ರಿಂದ ನನಗೊಂದು ಐಡಿಯಾ ಇದೆ. ಫಸ್ಟ್ ಟೈಮ್ ಚೆನ್ನಾಗಿ ಬಂದಿತ್ತಲ್ವ, ಸೊ ನಿಮ್ಮ ಜೊತೆಲೂ ಕೂಡ ಶೇರ್ ಮಾಡ್ಕೊಳ್ಳೋಣ. ತುಂಬ ಜನ ನನ್ನ ರೀತಿನೂ ಕೂಡ ಇರ್ಬೋದು, ಇದನ್ನು ಮಾಡೋಕ್ಕೆ ಬರಲ್ಲ ಅಂತ ಕೆಲವರು ಸಿಕ್ಕಿದ್ರು ಕೂಡ ಮಾಡೋಲ್ಲ. ಹಾಗಾಗಿ ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ ಅಂತ. ಸೊ ಇಷ್ಟೇ. ಸೊ ಈ ಥರ ಇತ್ತು ಅಂತಂದರೆ ಸಣ್ಣ ಸಣ್ಣದಾಗಿ ಹಚ್ಕೊಬೇಕು. ಆ್ಯಕ್ಚುಲಾಗಿ ಇಷ್ಟೇ ಸಿಗೋದು, ಫುಲ್ಲು ಮೇಲ್ಗಡೆ ಏನು ರ್ಯಾಪರ್ ಥರ ಇರುತ್ತಲ್ಲ, ಸೊ ಅದನ್ನು ಆದಷ್ಟು ರಿಮೂವ್ ಮಾಡಬೇಕು ಈ ಥರ. ಇನ್ನು ಉಳಿದಿರೋ ಅಂಥದ್ದು ಎರಡೂ ಕೂಡ ಅದೇ ರೀತಿ ತುಂಬಾ ಗಟ್ಟಿ ಇರುತ್ತೆ ನೋಡಿ, ಈ ಥರ ಎಲ್ಲ ಇರುತ್ತೆ, ಫುಲ್ ಗಟ್ಟಿಯಾಗಿರುತ್ತೆ. ಸೊ ಇದನ್ನೆಲ್ಲ ಆದಷ್ಟು ಎಷ್ಟು ಮ್ಯಾಕ್ಸಿಮಮ್ ರಿಮೂವ್ ಮಾಡ್ಬೋದು, ಫುಲ್ ಕೊನೆ ತನಕನೂ ಕೂಡ ರಿಮೂವ್ ಮಾಡ್ಕೊಬೇಕು.
ನಾನು ಇದನ್ನು ಚಾಕುಯಿಂದ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕು ಅಂತಂದರೆ ಇಳಿಗೆ ಮನೇಲೂ ಕೂಡ ಕಟ್ ಮಾಡ್ಕೊಬೋದು. ನಮ್ಮ ಕಂಫರ್ಟಬಲಾಗಿ ಎಷ್ಟು ಮ್ಯಾಕ್ಸಿಮಮ್ ಸಣ್ಣದಾಗಿ ಹಚ್ಬೋದು ಅಷ್ಟು ಸಣ್ಣದಾಗಿ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನನಗೆ ಚಾಕು ತುಂಬಾ ಕಂಫರ್ಟಬಲ್ಲು, ನಾನು ಚಾಕುಯಿಂದ ಕಟ್ ಮಾಡ್ಕೋತಾ ಇದ್ದೀನಿ.
ನೋಡಿ, ಈ ಥರ ಇಷ್ಟು ಸಣ್ಣದಾಗಿ ನಾವು ಎಷ್ಟು ಫೈನ್ ಚಾಪ್ ಮಾಡ್ಕೊತೀವಿ ಅಷ್ಟು ಒಳ್ಳೆಯದು ಅಂತಂದರೆ ಬೇಗ ಬೇಯುತ್ತೆ ಅಂತ ಅಷ್ಟೇ. ಸೊ ನಾನು ಇಷ್ಟು ಮ್ಯಾಕ್ಸಿಮಮ್ ಇಷ್ಟ ಆಯಿತು ಸೊ ಚಾಕೋಲಿ. ಸೊ ಹಾಗಾಗಿ ಇಷ್ಟು ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಸೊ ಇದನ್ನು ನಾವು ಒಂದು ಸ್ವಲ್ಪ ನಮಗೆ ನೀರು ಎಷ್ಟು ಬೇಕು ನೆನಿಲಿಕ್ಕೆ, ಈ ದೋಸೆ ಇಡ್ಲಿ ಆ ಥರ ಎಲ್ಲ ನಾವು ನೆನೆಸಿಡ್ತೀವಲ್ಲ, ಅದೇ ರೀತಿ ನೆನಿಲಿಕ್ಕೆ ನೀರು ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಇದು ಆಲ್ಮೋಸ್ಟು ಅಂದರೆ ಮಿನಿಮಮ್ 8 to 10 hours ನೆನಿಲೇಬೇಕು. ಇದು ನಾವು ಒಂದು ಓವರ್ ನೈಟ್ ನೆನೆಸಿಟ್ರು ಕೂಡ ಸಾಕಾಗುತ್ತೆ ಚೆನ್ನಾಗಿ. ಈ ರೀತಿ ನೆನೆಸಿಡೋದ್ರಿಂದ ಏನು ಅಂತಂದರೆ, ನಾವು ಈ ಥರ ಕಟ್ ಮಾಡ್ಕೊಂಡಿರ್ತೀವಲ್ವ, ಇದು ತುಂಬಾ ಸಾಫ್ಟಾಗಿ ಬರುತ್ತೆ, ಜೊತೆಗೆ ಬೇಗ ಕೂಡ ಕುಕ್ ಆಗುತ್ತೆ. ಹಾಗಾಗಿ ಇದನ್ನು ಒಂದು ಓವರ್ ನೈಟೇ ನೆನೆಸಿಟ್ಕೊಂಡ್ರೆ ಸಾಂಬಾರು ತುಂಬಾ ಟೇಸ್ಟಾಗಿ ಬರುತ್ತೆ.
ಮತ್ತು ಸಂಜೆಯಿಂದ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಾಯಂಕಾಲ ಆಗಿದ್ದರಿಂದ ಬೆಳಗ್ಗೆ ಪೂಜೆ ಮಾಡೋಕ್ಕಾಗಿರಲಿಲ್ಲ. ಸೊ ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡ್ಕೋತಾ ಇದ್ದೆ. ಆ ಪಾಪುಗಿನ ಸ್ನಾನ ಮಾಡಿಸಿಲ್ಲ, ದೇವಸ್ಥಾನಕ್ಕೆ ಹೋಗೋಣ ಅನ್ನೋ ಪ್ಲ್ಯಾನಿಂಗ್ ಇದೆ. ಹಾಗಾಗಿ ಇಬ್ಬರನ್ನೂ ಕರ್ಕೊಂಡು ತುಂಬ ರಶ್ ಇರುತ್ತೆ ಯೂಶ್ವಲ್ ಆಗಿ ದೇವಸ್ಥಾನ, ಹಾಗಾಗಿ ಕರ್ಕೊಂಡು ಹೋಗೋಕ್ಕಾಗಲ್ಲ. ಜೊತೆಗೆ ಶನಿವಾರ ಭಾನುವಾರ ಮಗನಿಗೆ ರಜೆ ಇರುತ್ತಲ್ಲ ಅಂತ ಹೇಳಿ ಹಸ್ಬೆಂಡು ಮಗನ ಊರಿಗೆ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ, ರೆಡಿ ಆಗಿರಿ ಅಂತ ಹೇಳಿದ್ರು. ಹಾಗಾಗಿ ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಡೋಣ, ಪೂಜೆ ಮುಗಿಸ್ಕೊಂಡು ಪಾಪುಗೂ ಸ್ನಾನ ಮಾಡಿಸಿ ರೆಡಿ ಆಗೋ ತನಕ ಆಲ್ಮೋಸ್ಟ್ ಟೈಮ್ ಆಗುತ್ತೆ ಅಂತ ಹೇಳಿ ಗಡಿಬಿಡಿಲೇ ಪೂಜೆನೂ ಕೂಡ ಮಾಡಿದ್ದಾಯಿತು.
ಸೊ ಪೂಜೆ ಎಲ್ಲ ಮಾಡಿದ್ದಾಯಿತು. ಪೂಜೆ ಮಾಡಿಕೊಂಡು ನಾನು ರೆಡಿ ಆಗಿದ್ದೀನಿ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ನಾನು ಪಾಪು ಇಬ್ಬರು ರೆಡಿ ಆಗಿದ್ದೀವಿ. ಜಸ್ಟ್ ಈಗ ಪೂಜೆ ಎಲ್ಲ ಆಯಿತು. ಸೊ ಮಗನ್ನ ಹಸ್ಬೆಂಡ್ ಊರಿಗೆ ಬಿಟ್ಟು ಬರ್ತೀನಿ ಅಂತ ಹೋಗಿದ್ದಾರೆ. ಯಾಕಂದರೆ ನಾಳೆ ಸ್ಯಾಟರ್ಡೆ ಸಂಡೇ 2 ದಿನ ರಜೆ ಇರುತ್ತೆ ಅವನಿಗೆ. ಹಾಗಾಗಿ ಪ್ರತಿ ವರ್ಷವೂ ಕೂಡ ಕೊನೆ ಆಷಾಢ ಶುಕ್ರವಾರದ ದಿನ ಮಾತ್ರ ಹೋಗಿ ದರ್ಶನ ಮಾಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಯಾಕಂದರೆ ಆಷಾಢ ಶುಕ್ರವಾರ ಪ್ರತಿ ಶುಕ್ರವಾರ ಹೋಗೋಕ್ಕೆ ಮಕ್ಕಳನ್ನ ಕರ್ಕೊಂಡು ಆ ರಶಲ್ಲಿ ಆಗಲ್ಲ ಅಂತ ಹೇಳಿ ಯೂಶ್ವಲಾಗಿ ನಾನು ಹೋಗಲ್ಲ. ಲಾಸ್ಟ್ ಶುಕ್ರವಾರ ಮಾತ್ರ ಹೋಗಿ ದರ್ಶನ ಮಾಡ್ಕೊಂಡು ಬರೋದು. ಹಾಗಾಗಿ ನಾನು ಕೂಡ ಸಿಂಪಲ್ಲಾಗಿ ಕುರ್ತಾ ಸೆಟ್ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಸಿಕ್ಕಾಪಟ್ಟೆ ರಶ್ ಇತ್ತು ಅಂತಂದರೆ ಹಿಂಸೆ ಆಗುತ್ತೆ. ಹಾಗಾಗಿ ಸಾಕು ಕುರ್ತಾ ಸೆಟ್ ಅಂತ ಹೇಳಿ ರೆಡಿ ಆಗಿದ್ದೀನಿ. ಈಗ ಹಸ್ಬೆಂಡ್ ಬಂದಮೇಲೆ ಹೋಗಿ ಪೂಜೆ ಮಾಡ್ಕೊಂಬರಬೇಕು. ಟೈಮು 8 ಗಂಟೆ ಆಗ್ತಾ ಬಂತು. ಹಾಗಾಗಿ ಸ್ವಲ್ಪ ಫ್ರೀ ಇತ್ತು ಅಂತಂದರೆ ಡೈರೆಕ್ಟಾಗಿ ದರ್ಶನಕ್ಕೆ ಬಿಡ್ತಾರೆ, ಇಲ್ಲ ಅಂತಂದರೆ ಕ್ಯೂ ಸಿಸ್ಟಮ್ ಇರುತ್ತೆ. ಸೊ ನೋಡೋಣ, ಆದರೆ ಫ್ರೀ ಇತ್ತು ಅಂತಂದರೆ ಹೋಗಿ ಅಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನನ್ನ ಮಗಳಿಗೆ ಹಸ್ಬೆಂಡ್ ಬರೋ ತನಕ ಫ್ರಾಕ್ ಹಾಕಿ ರೆಡಿ ಮಾಡಿ ಕೂರಿಸಿದ್ದೆ. ಬಟ್ ನನ್ನ ಹಸ್ಬೆಂಡ್ ಬಂದ ಮೇಲೆ ಅಣ್ಣನ ಬಟ್ಟೆನೇ ಬೇಕು ಅಂತ ಹೇಳಿ ಹಠ ಮಾಡಿ ಹಾಕ್ಸ್ಕೊಂಡು ರೆಡಿ ಆಗಿಬಿಟ್ಲು. ಸೊ ಇವಾಗ ಹೊರಡಬೇಕು. ಯೂಶ್ವಲಾಗಿ ತುಂಬಾ ರಶ್ ಇರುತ್ತೆ ಪ್ರತಿಯೊಂದು ಟೆಂಪಲಲ್ಲೂ ಕೂಡ. ಹಾಗಾಗಿ ಕಾರ್ ಪಾರ್ಕಿಂಗ್ ಮಾಡಲಿಕ್ಕೆ ಆಗಲ್ಲ. ಸೊ ಗಾಡೀಲೇ ಹೋಗಿ ಬರೋಣ ಅಂತ ಹೇಳಿ ಟೂ ವೀಲರಲ್ಲೇ ಹೊರಟ್ವಿ. ಮನೆ ನಿಯರೆಸ್ಟೇ ಇದೆ, ಒಂದು 5 ಮಿನಿಟ್ಸ್ ಆಗುತ್ತೆ ಆಲ್ಮೋಸ್ಟು. ಟೂ ವೀಲರ್ ಆಯಿತು ಅಂತಂದರೆ ಅಟ್ಲೀಸ್ಟ್ ಟೆಂಪಲ್ ಹತ್ರನೇ ಹೋಗಿ ಪಾರ್ಕ್ ಆದರೂ ಮಾಡಿ ಬರ್ಬೋದು. ಬಟ್ ಬಂದಮೇಲೆ ಗೊತ್ತಾಯಿತು ಟೂ ವೀಲರು ಕೂಡ ಪಾರ್ಕಿಂಗ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಹಿಂಸೆ ಆಗ್ತಾಯಿತ್ತು. ಸೊ ಕ್ರೌಡು ಕೂಡ ತುಂಬಾ ಇದೆ. ದರ್ಶನ ಎಷ್ಟೊತ್ತಿಗೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ನೋಡೋಣ ಬನ್ನಿ, ಆದರೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹೊರಗಡೆಯಿಂದ ಸಿಕ್ಕಾಪಟ್ಟೆ ರಶ್ ಇತ್ತು. ನಾವು ಅಂದ್ಕೊಂಡ್ವಿ ಒಳಗಡೆನೂ ಕೂಡ ತುಂಬಾ ಕ್ರೌಡ್ ಇರುತ್ತೆ, ಹಾಗೆ ಟೆಂಪಲ್ ಹತ್ರನೇ ಹೋಗಿ ಹೊರಗಡೆಯಿಂದನೇ ಕೈ ಮುಗಿದು ಹೋಗೋಣ ಅಂತ. ಬಟ್ ಟೆಂಪಲ್ ಹತ್ರ ಬಂದಾಗ ಅಲ್ಲೂ ಕೂಡ ಅಷ್ಟೊಂದು ಕ್ರೌಡ್ ಅಂತ ಅನ್ನಿಸ್ತಾ ಇಲ್ಲ, ಬಟ್ ಹೊರಗಡೆ ಹಂಗೆ ಕಾಣಿಸ್ತಾ ಇತ್ತು. ಸೊ ಬ್ಯಾಕ್ ಗೇಟಲ್ಲಿ ಒಂದು ಡೋರ್ ಇದೆ, ಹಾಗಾಗಿ ಆ ಕಡೆ ಸೈಡಿಂದ ಹೋಗಿ ಈಸಿಯಾಗಿ ದರ್ಶನ ಮಾಡಲಿಕ್ಕೂ ಕೂಡ ಅವಕಾಶ ಮಾಡಿಕೊಟ್ರು. ದರ್ಶನ ಮಾಡಿಕೊಂಡು ಹೊರಗಡೆ ಬರಬೇಕಾದ್ರೆ ಈ ರೀತಿ ಸುಬ್ರಹ್ಮಣ್ಯ ಟೆಂಪಲ್ಗಳು ಕೂಡ ಇತ್ತು. ಸೊ ಅಲ್ಲೂ ಕೂಡ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಅಲ್ಲೆಲ್ಲ ಪೂಜೆ ಮಾಡ್ಕೊಡ್ತಾಯಿದ್ರು. ಸೊ ಪೂಜೆ ಎಲ್ಲ ಮಾಡಿಸ್ಕೊಂಡು ಹೊರಗಡೆ ಬಂದ್ವಿ. ಸೊ ಕ್ರೌಡ್ ಅಂತೂ ಬರ್ತಾಯಿದ್ರು, ಜನಗಳು ಹೋಗ್ತಾನೇ ಇದ್ದರು. ಇದೆಲ್ಲ ಸ್ವಲ್ಪ ಕ್ಲೋಸಿಂಗ್ ಟೈಮೆಲ್ಲ ತುಂಬಾ ಲೇಟ್ ಆಗುತ್ತೆ ಇವತ್ತು ಕೊನೆ ಆಷಾಢ ಶುಕ್ರವಾರ ಆಗಿದ್ದರಿಂದ. ಸೊ ಪ್ರಸಾದನೂ ಕೂಡ ಕೊಡ್ತಾಯಿದ್ರು. ಹಾಗಾಗಿ ಪಾಪು ಇದ್ದಿದ್ದರಿಂದ ಹಸ್ಬೆಂಡ್ ನಾನು ಇಸ್ಕೊಂಡು ಬರ್ತೀನಿ, ಹೊರಗಡೆನೇ ವೆಯ್ಟ್ ಮಾಡು ಅಂತ ಹೇಳಿದ್ರು. ಅಡುಗೆನೂ ಕೂಡ ಆಲ್ರೆಡಿ ಮಾಡಿಟ್ಟು ಬಂದಿದ್ದೆ. ಬಟ್ ಪ್ರಸಾದ ಕೊಡೋದ್ರಿಂದ ಯೂಶ್ವಲಾಗಿ ಪ್ರಸಾದ ತಿಂದಾಗ ಅದ್ರ ಕೂಡ ಸಮಾಧಾನನೇ ಬೇರೆ, ಅದ್ರ ಖುಷಿನೇ ಬೇರೆ. ಹಾಗಾಗಿ ನಾನು ಕೂಡ ಎಲ್ಲೇ ಹೋದ್ರೂ ಪ್ರಸಾದ ಇತ್ತು ಅಂತಂದರೆ ಸ್ವಲ್ಪನಾದರೂ ಪ್ರಸಾದನ ಇಸ್ಕೊಂಡು ಬರ್ತೀವಿ. ಸೊ ಪಾಪು ಇದ್ದಿದ್ದರಿಂದ ಅಲ್ಲಿ ತಿನ್ನಲಿಕ್ಕೆ ಹೋಗಲಿಲ್ಲ. ಮನೆಗೆ ಹೋಗಿ ಒಟ್ಟಿಗೆ ಊಟ ಮಾಡಿಕೊಂಡು ಪ್ರಸಾದನೂ ಕೂಡ ತಿನ್ಸೋಣ ಅಂತ ಹೇಳಿ ಬಂದ್ವಿ. ಸೊ ಬರ್ತಾ ಪ್ರತಿಯೊಂದು ಕಡೆಯೂ ಕೂಡ ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದರು. ಹಾಗಾಗಿ ತುಂಬಾ ಚೆನ್ನಾಗಿತ್ತು.
ಸೊ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ತುಂಬಾ ರಶ್ ಇತ್ತು, ಕ್ರೌಡ್ ಕೂಡ ತುಂಬ ಇತ್ತು, ಜೊತೆಗೆ ತುಂಬ ಲೈನಲ್ಲೆಲ್ಲ ನಿಂತಿದ್ರು. ಬಟ್ಟು ಸ್ಪೆಷಲ್ ಎಂಟ್ರಿ ಎಲ್ಲ ಆಯಿತು. ಸ್ವಲ್ಪ ಹೇಳ್ಕೊಂಡು ಹೋಗಿ ದರ್ಶನ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು. ಫಸ್ಟ್ ಟೈಮು ಇಷ್ಟು ಹತ್ತಿರದಿಂದ ದರ್ಶನ ಮಾಡಿದ್ದು ನಾನು. ಸೊ ದರ್ಶನ ಮುಗಿಸ್ಕೊಂಡು ಬರಬೇಕಾದ್ರೆ ಪ್ರಸಾದನೂ ಕೂಡ ಕೊಡ್ತಾಯಿದ್ರು. ಹಾಗಾಗಿ ಪ್ರಸಾದ ಈಸ್ಕೊಂಡು ಡೈರೆಕ್ಟಾಗಿ ಮನೆಗೆ ಬಂದ್ವಿ. ಪಾಪು ಇರೋದ್ರಿಂದ ಹೊರಗಡೆ ಎಲ್ಲ ನಿಂತ್ಕೊಂಡು ತಿನ್ನೋದು ಯಾಕೆ, ಮನೆಗೆ ಹೋಗೋಣ ಅಂತ ಹೇಳಿ. ಸೊ ಈಗ ಪ್ರಸಾದ ತಿಂದು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ.
ಈ ಆಷಾಢ ಶುಕ್ರವಾರದ ದಿನ ಮಾತ್ರ ಪ್ರಸಾದ ಅಂತೂ ತುಂಬ ಕಡೆ ಕೊಡ್ತಾ ಇರ್ತಾರೆ. ಎಲ್ಲಿ ಹೋದ್ರೂ ಕೂಡ ಪ್ರಸಾದ ಸಿಕ್ಕೇ ಸಿಗ್ತಾ ಇರುತ್ತೆ. ಸೊ ಎಲ್ಲೂ ಕೂಡ ಮಿಸ್ ಮಾಡ್ಕೊಬಾರ್ದು ಅಂತ ಹೇಳ್ತಾರೆ. ಯಾಕಂತಂದರೆ ಕಣ್ಮುಂದೆನೇ ಹೋಗ್ತಾ ಇದ್ದಾಗ ಅವ್ರು ಕೊಡ್ತೀನಿ ಅಂತಂದ್ರೂ ಬೇಡ ಅಂತಂದರೆ ತಪ್ಪಾಗುತ್ತೆ. ಸೊ ನಮಗೂ ಕೂಡ ಹಾಗೆ ಆಯಿತು. ಇವಾಗ ಬರಬೇಕಾದ್ರೆ ಅವರೇ ಹೇಳ್ತಾಯಿದ್ರು ಬಂದು ಪ್ರಸಾದನ ತೊಗೊಂಡೋಗಿ ಅಂತ. ಮುಂದೆನೇ ಬರ್ತಾ ಇದ್ವಲ್ಲ ಅಂತ ಹೇಳಿ ಇಸ್ಕೊಂಡು ಬಂದ್ವಿ. ಅಲ್ಲಿ ತುಂಬ ಬೇರೆ ಬೇರೆ ರೀತಿಯಲ್ಲೆಲ್ಲ ತೊಗೊಂಡು ಬಂದು ಹಂಚ್ತಾಯಿದ್ರು. ನನ್ನ ಪಾಪುನೂ ಕೂಡ ಇಸ್ಕೊಂಡು ಬಂದ್ಲು ಹೋಗಿ, ಅವಳಿಗೆ ಲಡ್ಡು ಅಂದರೆ ಇಷ್ಟ ಕೊಡ್ತಾ ಇದ್ರಲ್ಲ ಅಂತ ಹೇಳಿ ಹೋಗಿ ಇಸ್ಕೊಂಡು ಬಂದಿದ್ಲು. ಸೊ ಇವಾಗ ಅವಳಿಗೂ ತಿನ್ನಿಸಿ ನಾವು ಪ್ರಸಾದ ತಿಂದು ಊಟ ಮಾಡಿ ಮಲ್ಕೊಬೇಕು.
ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ I hope ನನ್ನ ವೀಡಿಯೋಸ್ಗಳು ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ಒಂದು ಹೊಸ ವೀಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.